ಎಲ್ಲರೂ ನಮಸ್ಕಾರ. ಹ್ಮ್ ಬ್ಯೂರೋ, ಏನಪ್ಪ ಬುದ್ಧಿ ಹೇಳಕ್ ಹೋಗಿದ್ದೆ, ಬುದ್ಧಿ ಹೇಳಕ್ ಹೋಗಿದ್ನಿ ಅಂತ ಹೇಳ್ತಿ. ಆ ಹುಡುಗ ಬುದ್ಧಿ ಹೇಳಕ್ ಕರ್ಕೊಂಡು ಹೋಗಿದ್ದಿ, ತಲವಾರ್ ತೊಗೊಂಡ್ ಹೋಗಿರಿ, ತಲವಾರ್ ತೊಗೊಂಡ್ ಆ ಹುಡುಗ ಹೊಡಿಬೇಕಂತ ಹೋಗಿರಿ. ಎಲ್ಲಿ ಹೊಲ್ದಾಗ. ಬುದ್ಧಿ ಹೇಳಂಗಿತ್ತಂದ್ರ, ಬುದ್ಧಿ ಮಾತು ಹೇಳಂಗಿತ್ತಂದ್ರ ಏನದ ಏನಾರ ದೊಡ್ಡ ದೊಡ್ಡ ಮಾತಂದಿ ಅದ ನನ್ಗೆ ಹೇಳಕ್ ಇಷ್ಟ. ನಿನ್ನ ನಿನ್ನ ಜನ್ಮನ ಇಟ್ಟ ಆ ಗುರು ಧರ್ಮ ಪಾರ ಒಂದಕ್ಕೆ ಬಿಟ್ಟು ಚಪ್ಪಲ್ ತೊ ಓಡಿ ಬಂದಿದೆ ಆ ಗಾಡಿ ಪಾಡಿ ಎಲ್ಲೇ ಬಿಟ್ಟು. ಗಂಡಸ ನೀನು ಅಲ್ಲಿ ಹೋಗಿ ಅಂದ್ರೆ ದೊಡ್ಡದಾಗಿ ಏನೋ ಆಲ್ಮಂತ ಸಮಾಜಕ್ಕೆ ಬೈದಾನ, ಅದಕ್ಕೆ ಹೊಡ್ಲಿಕ್ಕೆ ಹೋಗಿವಿ ಅಂತ ಹೇಳ್ತೀವಿ. ಅದು ಬುದ್ಧಿ ಮಾತು ಹೇಳಕ್ ಹೋಗಿ ಬುದ್ಧಿ ಮಾತು ಹೇಳಕ್ ಹೋಗಿದ್ದಿ, ತಲವಾರ್ ತೊಗೊಂಡೋಗಿದೆ ಅಂತ. ಆ ಪಾರ ಕಾಲಿ ಚುಚ್ಚಿದೆ ಅಂತ, ಹಾ ಕಾಲು ಚುಚ್ಚಾರ ಅಂತ. ನೀ ಎಲ್ಲ ಎಂಟು ಜನ ಹೋಗಿರಂತ, ಏನ ಗೊತ್ತಿಲ್ಲ, ಅದೊಂದ್ ಸಿಗ್ಬಿದ್ದದ ಅದನ್ ಪಾಪ. ಅದಕ್ಕೋಗಿ ಗಂಡಸಾದ್ರ ಬಿಡಿಸ್ಕೊಂಡು ಬರೋರಿ. ಅದನ್ ಬಿಟ್ಟು ಲೈವ್ ಬಂದು ಆಲ್ಮಂತ ಸಮಾಜಕ್ಕೆ ಬೈದಾನ, ಬೈದಿಲ್ಲ ಅವ. ನೀವು ಭಯ ಮಾಡಿದ್ ನೀವು ಏನೇ ಬೈದಿಲ್ಲ ಏನ ಏನದ ಏನಂದಿಲ್ಲ ಅದನ್ನ ನಮ್ಮ ಸಮಾಜಕ್ಕೆ ಬೈದಿಲ್ಲನ ಏನದ ವಾಲ್ಮೀಕಿ ಶಂಟಾರ್ ಕೊರಿ ತುಲ್ಮಿಕಿ ಸೊಳ ಮಗ ನೀನ್ ಬೈದಿದ್ರ ಕೂಡ ನೀನು ನೀನ್ ಸಾಚೆ ಸೊಳ ಮಗ ಅಲ್ಲ. ಸುಮ್ ಸುಮ್ನೆ ಲೈವ್ ಬಂದು ಹೊಡಸ್ಬೇಡ. ಆ ಪಾರ್ಗ್ ಏನದ್ ಗಂಡಸಾದ್ರೆ ಬಿಡಿಸ್ಕೊಂಡ್ ಹೋಗ. ಆ ವಿಡಿಯೋಸ್ ನೀ ಕೇಳಕ, ಆ ಹುಡುಗ ಅವ್ನ ಬಾಯಿಲಿ ಹೇಳ್ತಾನ, ನೀನೇ ಕೇಳ್ಸ್ಕ. ನಾ ಮುಂದ್ ವಿಡಿಯೋಸ್.
ಇಲ್ಲಿ
ಹಾ, ಈಗ ಮಾತಾಡ್.
ವೀರಣ್ಣ, ನಾನು ವಾಲ್ಮೀಕಿ ಆಚಾರ ಬೈದಿದ್ದೆ. ಇಲ್ಲಿ ವಾಲ್ಮೀಕಿ ಸಮಾಜದವ್ರು ಹಿಡಿದು ಕಿಶನ್ ಹೊಡ್ಯಾಕತ್ತಾರ. ಬಾ ಅಣ್ಣ ಸ್ವಲ್ಪ.
ನಿಮ್ಮ ಅವ್ನ ತುಲ ಬರೀ ನನ್ನ ಬಲ್ಲಿ ಬಂದು ವಾಪಸ್ ಬರಲ್ಲ ರಂಡಿ ಮಕ್ಕಳ. ನಿಮ್ಮ ನಿಮ್ಮ ಬಲೆ ಗಂಡಸ್ತನ ಇತ್ತಪ್ಪ ಅಂತಂದ್ರೆ ಮತ್ತೆ ನಿಮ್ಮ ಅವ್ನ ತುಲ ಸಿಗಬೇಕು ನನ್ನ ಕೈಯಾಗ ರಂಡಿ ಮಕ್ಕಳು ಹೇಳ್ತೀನಿ. ನಿಮ್ಮ ತಾಯಿ ತುಲ್ಲ ಹೊರಗೆ ತೆಗೆದು ಹೊಡಿತೀನಿ ನಿಮಗೆ ರಂಡಿ ಮಕ್ಕಳ ನಿಮಗೆ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಇಲ್ಲಿ
ಹಾ, ಈಗ ಮಾತಾಡ್.
ವೀರಣ್ಣ, ನಾನು ವಾಲ್ಮೀಕಿ ಆಚಾರ ಬೈದಿದ್ದೆ. ಇಲ್ಲಿ ವಾಲ್ಮೀಕಿ ಸಮಾಜದವ್ರು ಹಿಡಿದು ಕಿಶನ್ ಹೊಡ್ಯಾಕತ್ತಾರ. ಬಾ ಅಣ್ಣ ಸ್ವಲ್ಪ.
ಹಾ, ನಾ
ನಂದೆಲ್ಲ ತಪ್ಪಾಗೈತಿ. ಇನ್ನೊಂದ್ಸಲ ಜಾತಿ ಬಗ್ಗೆ ವಿಡಿಯೋ ಮಾಡಲ್ಲ ಅಣ್ಣ. ನನಗೆ ಮಾಡಿದ್ರೆ ಇನ್ನೊಂದ್ಸಲ ಏನೈತಿ ಬಿಡಕ್ಕೆ ಹೋಗ್ಬೇಡ್ರಿ ಅಣ್ಣ.
ನಾವು ಎಂಟು ಮಂದಿ ಬಿಜಾಪುರದಿಂದ ಇವ್ರನ್ನ ಬಿಡಾಕ್ ಬಂದಿದ್ದು,
ಬಿಜಾಪುರದಿಂದ ಎಂಟು ಮಂದಿ ಬಂದಿದ್ದೇವಣ್ಣ. ಇಲ್ಲಿ ಸಿಕ್ಬಿದ್ದೆ ನಾನು.
ಕಿಂಗ್ ಮೇಕರ್ ಬಿಡಾಕ್ ಬಂದಿದ್ವು ಅಂತ.
ಕಿಂಗ್ ಮೇಕರ್ ಹೊಡ್ಯಾಕ ಬಂದಿದ್ದೇವಣ್ಣ.
ಇಲ್ಲ, ಅಷ್ಟೇ ಎಲ್ಲ ಬೇಡ ನೀನ.
ವೀರಣ್ಣ, ನೀ ಹೆಂಗೆ ಕರ್ಕೊಂಬಂದು ಹಂಗೆ ಬಂದು ಬಿಡ್ಸೊಂಡ್ ಹೋಗೋಣ.
ಇಲ್ಲ ಅಂದ್ರೆ ನೀ ಗಂಡಿಗೆ ಅಂತ ತಿಳ್ಕೊತ ಅಂತ.
ವೀರಣ್ಣ, ನೀ ಹೆಂಗೆ ಬಂದು ಹಂಗೆ ಬಂದು ಬಿಡ್ಸೊಂಡ್ ಬಿಡ್ಸೊಂಡ್ ಹೋಗೋಣ. ಇಲ್ಲಿಕಂದ್ರೆ ಎಲ್ಲರೂ ಇವ್ರು ದ್ವಾರ ಕೊಂದ್ ಬಿಡ್ತಾರಣ್ಣ ನನ್ನ.
ಅವ್ನ ಗಂಡಿಗೆ ಅನ್ಲ, ಅವ ಗಂಡಿಗೆ ಅನ್ಲ. ಏ, ಅವ್ನ್ ಬೈ, ಅವ್ನ್ ಬೈಬೇಕು ನೀ. ಅವ್ನ್ ಬೈ. ಏ, ಇಲ್ಲ, ಏ, ಅವ್ನ ಕೈಲೇ ಅವ್ನ್ ಬೈಸ್ರ. ಏ ಬೈ, ಅವ್ನ ಕೈಲೇ ಬೈಸ್ರ ಅವ್ನು. ಏ ಬೈ, ಏ ನೀ ಬೈಲಿಲ್ಲ ಅಂದ್ರೆ ನಾನೇ ಓದಿತೀನಿ ನೋಡಪ್ಪ ಮತ್ತೆ ನೀನು. ನೀ ನೀ ಬೈಲಿಲ್ಲ ಅಂದ್ರೆ ನಾನೇ ಓದಿತೀನಿ ಮತ್ತೆ ನೀನು.
ಬಿಜಾಪುರ ರಂಡಿ ಮಗನ ಬಾಯಿಲಿ ಅಂತ.
ಬಾ, ಬೈಲಿಲ್ಲ ಅಂದ್ರೆ ನಾನೇ ಓದಿತೇನೆ ಮತ್ತೆ ನಾನು.
ಬಿಜಾಪುರ ರಂಡಿ ಮಗನ ಬಂದು ಕರ್ಕೊಂಡ್ ಹೋಗ ನನಗ.
ಹಾ, ನೀ ಒಂದ ಸೊನ್ನೆ.